ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕೊಡುಗೆಯನ್ನು ಕೊಡೋದ್ರ ಮುಖೇನ ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲ ವರ್ಗದವರಿಗೂ ಕೂಡ ವಿದ್ಯಾದಾನವನ್ನು ಮಾಡೋದ್ರ ಮುಖೇನ ವಿಶ್ವದ ಭೂಮಿ ಇದೆ ಅನ್ನೋದನ್ನ ಕ್ಷಣಕಾಲದಲ್ಲಿ ತೀರ್ಮಾನವನ್ನು ಮಾಡಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಂತ ಒಬ್ಬ ಪುಣ್ಯ ಪುರುಷರ ಪಾದಗಳನ್ನು ಸ್ಪರ್ಶಿಸ್ತಕ್ಕಂಥ ಕೆಲಸವನ್ನು ನಮ್ಮ ಜೀವನದಲ್ಲಿ ಮಾಡಿದ್ದೇವೆ. ನಾವೆಲ್ಲರೂ ಪುಣ್ಯವಂತರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಬಂಧುಗಳೇ, ಅನೇಕ ವಿಚಾರಗಳನ್ನ ನಾನಿವತ್ತು ಮಾತಾಡಕ್ ಹೋಗೋದಿಲ್ಲ. ಕೇವಲ 14ನೇ ತಾರೀಕು, ಈ ತಿಂಗಳ 14ನೇ ತಾರೀಕು ಪೂಜ್ಯ ಶ್ರೀಗಳವರು 21ನೇ ತಾರೀಕು ಜನವರಿಯಲ್ಲಿ ದೇಹ ತ್ಯಾಗವನ್ನು ಮಾಡ್ತಾರೆ. ಆದರೆ ಪೂಜ್ಯ ಶ್ರೀಗಳವರ ಚಿಂತನೆ, ಅವರ ದೂರದೃಷ್ಟಿ ನಮ್ಮೆಲ್ಲರ ಮೇಲೆ ಅಡಕವಾಗಿದೆ. ನನಗೆ 4-5 ದಿನಗಳಿಂದ ಜ್ವರ ಬಂದು ತೊಳ್ಳಾಡ್ತಲಿದ್ದೆ. ಬರುವ ಸಂದರ್ಭದಲ್ಲೂ ಕೂಡ ಇರಲಿಲ್ಲ. ನಾನು ದಿಢೀರ್ನೆ ದೆಹಲಿಗೆ ಹೋಗಬೇಕಾಗಿದೆ. ಆದರೆ ಶ್ರೀಗಳವರ ಕೃಪಾಶೀರ್ವಾದದಿಂದ, ಅವರ ಅನುಕರಣೀಯವಾದ ಆಶೀರ್ವಾದದಿಂದ ಒಬ್ಬ ಸಾಮಾನ್ಯ ಕಸ್ತೂರಿ ಮಾತ್ರೆಯನ್ನು ಮಾಡ್ತಾ ಇದ್ದಂಥ ಸೋಮಣ್ಣ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾನೆ ಅಂದರೆ ಇದಕ್ಕೆ ಪರಮ ಪೂಜ್ಯ ಸಿದ್ಧಗಂಗೆಯ ನಡೆದಾಡುವ ದೇವರ ಆಶೀರ್ವಾದ ಯಾವ ರೀತಿ ಇದೆ, ಇದನ್ನು ಯಾರ ಕೈಲೂ ತಪ್ಪಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಬಂಧುಗಳೇ, 13ನೇ ತಾರೀಕು ರಾತ್ರಿ ನಾನು ಬೆಂಗಳೂರನ್ನು ಬಿಡ್ತೀನಿ. ಕೊಪ್ಪಳದಲ್ಲಿ ಭಾರತ ಸರ್ಕಾರದ ಕಾರ್ಯಕ್ರಮ ನಿಮಿತ್ತ ಅಲ್ಲಿ ಹೋದೆ. ಹೋಗ್ಬೇಕಾದ್ರೆ ಕೊಪ್ಪಳದ ಪರಮ ಪೂಜ್ಯ ಶ್ರೀಗಳವರು ನನಗೆ ದೂರವಾಣಿಯಲ್ಲಿ ಒಂದು ಸೂಚನೆಯನ್ನು ಕೊಡ್ತಾರೆ, ನೀವು ಬರ್ಬೇಕಪ್ಪ, ನಮ್ಮ ಮಠಕ್ಕೆ ಬಂದು ಹೋಗು, ನಾಳೆ ಜಾತ್ರೆ ಇದೆ. ಅಲ್ಲಿ ಹೋದಾಗ ಬೆಳಿಗ್ಗೆ 9 ಗಂಟೆ 14ನೇ ತಾರೀಕು 9 ಗಂಟೆ 2 ನಿಮಿಷಕ್ಕೂ 5 ನಿಮಿಷಕ್ಕೂ ಹೋದೆ. 1.5 ಗಂಟೆಗಳ ಕಾಲ ಶ್ರೀಗಳವರು ನನ್ನನ್ನು ಸುತ್ತಾಡಿಸಿ, ನಾನು ಕೊನೆ ಕೇಳಿದೆ, ಗುರುಗಳೇ ನನ್ನನ್ನು ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಅಂದ್ಬಿಟ್ಟು. ಲಕ್ಷಾಂತರ ಜನರಿಗೆ ಬೇಕಾಗಿರ್ತಕ್ಕಂಥ ಉಪಚಾರಗಳನ್ನ, ಪ್ರಸಾದವನ್ನ ನೀಡ್ತಕ್ಕಂಥ ಕೆಲಸವನ್ನು ಮಾಡುವಾಗ ಅವ್ರು ಹೇಳಿದ ಒಂದೇ ಒಂದು ಮಾತು, Koppala ಗವಿಸಿದ್ದೇಶ್ವರ ಮಠಕ್ಕೆ ಸಿದ್ಧಗಂಗೆಯ ನಡೆದಾಡುವ ದೇವರು ಹತ್ತಾರು ಬಾರಿ ಬಂದಿದ್ದಾರೆ.
ಬಹಳ ಪ್ರೇಮವಾಗಿದ್ದಂಥದ್ದು. ಅವರಿಗೆ ಶಿಕ್ಷಣ ಕೊಡಬೇಕು ಅಂದರೆ ಹಳ್ಳಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ಹಳ್ಳಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥದ್ದೇ ಪೂಜ್ಯರ ದೊಡ್ಡ ಕನಸು ಆಗಿದ್ದಂತಹದ್ದು. ಅವರು ಮಠದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಕಡೆ ಸ್ಥಾನವನ್ನು ಕೊಟ್ಟರೆ ಹಳ್ಳಿ ಕಡೆ ಶಾಲೆಗಳನ್ನು ಸ್ಥಾಪಿಸುವಂತಹದ್ದೆಲ್ಲಪ್ಪ ಅಂದರೆ ಹಳ್ಳಿ ಕಡೆ ಮಾತ್ರ ಶಾಲೆಗಳನ್ನು ಸ್ಥಾಪಿಸಿದಂತಹ ಅವರು. ಅದಕ್ಕೆ ಅವರು ಇದ್ದಂತಹದ್ದು ಗ್ರಾಮಾಂತರ ಶಾಲೆಗಳು ಅಂತಲೇ ಪ್ರಾರಂಭ ಮಾಡಿದ್ರು. ಇವತ್ತಿಗೂ ಕೂಡ ಇವತ್ತೇನು ಪರಮ ಪೂಜ್ಯರು 50-45 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದಂತಹ ಶಾಲೆಗಳಲ್ಲಿ ಓದಿದಂತಹವರು ಒಂದು ಮಾತನ್ನ ಹೇಳ್ತಾ ಇರ್ತಾರೆ. ಅಲ್ಲೆಲ್ಲ ನಾವು ಹೋದಾಗ, ಕಾರ್ಯಕ್ರಮಕ್ಕೆ ಹೋದಾಗ, ದೇವಸ್ಥಾನದ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಹೆಣ್ಮಕ್ಳು ಬಂದು ಕೇಳ್ತಾರೆ, ಪರಮ ಪೂಜ್ಯರು ನಮ್ಮೂರಿನಲ್ಲಿ ಶಾಲೆ ಪ್ರಾರಂಭ ಮಾಡೋದ್ರಿಂದ ನಾವಿವತ್ತು ಶಾಲೆಯನ್ನು ಮೇಷ್ಟ್ರಾಗಿದ್ದೀವೋ ಮತ್ತೊಂದಾಗಿದ್ದೀವೋ, ನಮ್ಮ ಮಕ್ಕಳೆಲ್ಲವರಪ್ಪ ಅಂದ್ರೆ ಎಲ್ಲೋ ಅಮೆರಿಕದಲ್ಲವರೇ, ಇಂಗ್ಲೆಂಡ್ನಲ್ಲವರೇ, ಅದೆಲ್ಲ ಶಿವಕುಮಾರ ಮಹಾಸ್ವಾಮಿಗಳವರು ಕೊಟ್ಟಂತ ಕೊಡುಗೆ ಎನ್ನುವಂತಹ ಮಾತನ್ನ ಅವರು ಸದಾ ಸ್ಮರಣೆ ಮಾಡಿಕೊಳ್ಳುವಂಥ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಪರಮ ಪೂಜ್ಯ ಶಿವಕುಮಾರ ಮಹಾಶ್ರೀಗಳವರು ಅಂತಹ ಸೇವೆಯನ್ನ ಈ ನಾಡಿಗೆ ಇವತ್ತು ಯಾರೂ ಊಹಿಸಲಿಕ್ಕೆ ಸಾಧ್ಯ ಆಗದೇ ಇರುವಂತಹ ಸನ್ನಿವೇಶದಲ್ಲಿ ಅವರು ತಮ್ಮ ಈ ಕಾಯವನ್ನ ಸದ್ಬಳಕೆ ಮಾಡಿಕೊಂಡು ಅವರು ಪ್ರತಿ ದಿವಸ 25-30 ಕಿಲೋಮೀಟರ್ ನಡೀತಾ ಇದ್ರಂತೆ. ಇವತ್ತು ನಾವು ಎರಡು ಹೆಜ್ಜೆ ನಡೆಯಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ಅಷ್ಟು ನಡಿಗೆಯನ್ನ ಮಾಡ್ತಾ ಇದ್ರು, ಅಷ್ಟು ಹೋರಾಟವನ್ನು ಮಾಡ್ತಾ ಇದ್ರು. ಕಷ್ಟದ ಕಾಲ ಅದೆಲ್ಲವೂ ಕೂಡ, ಅದೆಲ್ಲವನ್ನ ಸಹಿಸಿಕೊಂಡು ಭಕ್ತರು ಅಷ್ಟೇ ಅವರಿಗೆ ಸಹಕಾರವನ್ನು ಕೊಟ್ಕೊಂಡು ಬಂದಂತಹ ಅವರು. ಅದರಲ್ಲೂ ಕೂಡ ಹಳ್ಳಿ ಜನಗಳು ಅವರು ಕೊಡುವಂತಹ ಸೇವೆ ಇದೆಯಲ್ಲ, ಅದು ಇವತ್ತೂ ಮರೆಯಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಸಾಮಾನ್ಯ ಒಂದು ಹಳ್ಳಿಗೆ ಹೋದರೂ ಕೂಡ ಅವರೇನೇ ಬೆಳೆದಿರಲಿ, ಅವ್ರು 10 ಸೇರು ಬೆಳೆದ್ರೆ ಒಂದು ಕಾಲು ಸೇರು ಮಟ್ಟಕ್ಕೆ ಕೊಡಬೇಕು ಅನ್ನೋ ಭಾವನೆ, 10 ಕುಂಬಳಕಾಯಿ ಬೆಳೆದ್ರೆ ಒಂದು 4 ಕುಂಬಳಕಾಯಿ ಮಟ್ಟಕ್ಕೆ ಕೊಡಬೇಕು ಅನ್ನೋ ಭಾವನೆ ಇವತ್ತು ಕೂಡ ಅದು ದಾಸೋಹ ಭಾವ ಹಳ್ಳಿಯ ಜನಗಳಲ್ಲಿ. ಅದು ಯಾವರು ಅಂತ ಇಲ್ಲ, ಜಾತಿ ಮತ ಪಂಥವನ್ನ ಮೀರಿ ಪ್ರತಿಯೊಬ್ಬರೂ ಕೂಡ ಆ ಭಾವನೆಯನ್ನು ತುಂಬಿಕೊಂಡು ಪೂಜ್ಯರ ಸೇವೆಯಲ್ಲಿ ತಮ್ಮನ್ನು ತಾವು ಯಾವತ್ತೂ ಕೂಡ ತೊಡಗಿಸಿಕೊಂಡು ಬರುವಂಥ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪರಮ ಪೂಜ್ಯರು ತಮ್ಮ ಬದುಕಲ್ಲಿ ಇದ್ದರೂ ಕೂಡ ಇವತ್ತು ಬಂದು ಈ ಸಾನ್ನಿಧ್ಯವನ್ನು ವಹಿಸಿರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ ಎನ್ನುವ ಮಾತನ್ನು ಹೇಳ್ತಾ, ಇವತ್ತು ನಮ್ಮ ಶ್ರವಣಬೆಳಗೊಳದ ಚಾರುಕೀರ್ತಿ ಅಭಿನವ ಭಟ್ಟಾರಕ ಮಹಾಸ್ವಾಮಿಗಳು ಅವರು ಈ ಪಟ್ಟಾಧಿಕಾರಿಗಳಾಗಿ ಒಂದು ವರ್ಷ ಆಗಿದೆ. ಒಂದು ವರ್ಷದ ಮೇಲೆ ಕೆಲವು ತಿಂಗಳು ಮಾತ್ರ ಆಗಿದೆ. ನಮ್ಮ ತುಮಕೂರಿಗೆ ಅವರಿಗೆ ಪುರಪ್ರವೇಶ ಮಾಡಿದ್ರು. ಇವತ್ತಿಗೆ ತಿಂಗಳಿಗೆ, ಕಳೆದ ತಿಂಗಳು 21ನೇ ತಾರೀಕು, ಒಂದು ತಿಂಗಳಿಗೆ ಸರಿಯಾಗಿ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ನಮ್ಮ ತುಮಕೂರಿನ ಜೈನ ಸಮಾಜಕ್ಕೂ ನಮ್ಮ ಮಠಕ್ಕೂ ಬಹಳ ಅವಿನಾಭಾವ ಸಂಬಂಧ ಇರುವಂತಹದ್ದು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.